ನಮಸ್ಕಾರ. ನಾವು ಯಾವುದಾದ್ರೂ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಮಾಡೋದಕ್ಕೆ ಆಗೋದಿಲ್ಲ. ಅಥವಾ ಕೆಲವು ಸರಿ ಆ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗಿರುತ್ತೆ, ಪುನಃ ಪ್ರಾರಂಭ ಮಾಡೋಣ ಅಂತ ಹೇಳಿದ್ರೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಸಂದರ್ಭಗಳು ಎದುರಾಗುತ್ತೆ ನಮಗೆ. ಅಂಥ ಸಂದರ್ಭದಲ್ಲಿ 21 ದಿನಗಳ ಈ ಗಣಪತಿ ವ್ರತವನ್ನು ಮಾಡಿ ತುಂಬ ಒಳಿತಾಗುತ್ತೆ. ಇದನ್ನು ಮಾಡೋದು ಕೂಡ ತುಂಬ ಸುಲಭ. ಹಸುವಿನ ಸಗಣಿಯಿಂದ ವಿಘ್ನೇಶ್ವರನನ್ನು ಮಾಡಿ ಅದಕ್ಕೆ 21 ಗರಿಕೆಗಳನ್ನು ಈ ರೀತಿಯಾಗಿ ಇಟ್ಟು 21 ದಿನಗಳವರೆಗೆ ಪೂಜೆ ಮಾಡಬೇಕು. ಯಾರಿಗೆಲ್ಲ ಸಗಣಿ ಸಿಗೋದಿಲ್ವಾ ಆ ಥರ ಇದ್ದಂಥ ಸಂದರ್ಭದಲ್ಲಿ ಆನ್ಲೈನಲ್ಲಿ ಬೆರಣಿ ಕುಳ್ಳು ಅಂತ ಹೇಳ್ತೀವಲ್ಲ, ಅದನ್ನು ತರಿಸ್ಕೊಂಡು ಅದಕ್ಕೆ ನೀರು ಹಾಕಿ ಕಲಸಿ ವಿಘ್ನೇಶ್ವರನ ಮೂರ್ತಿಯನ್ನು ಮಾಡಿ ಇಟ್ಕೊಂಡು ಪೂಜೆ ಮಾಡಬಹುದು. ಹಾಗೆ 21 ದಿನಗಳವರೆಗೆ ಒಂದೇ ತೆರನಾದ ಹೂವನ್ನು ವಿಘ್ನೇಶ್ವರನಿಗೆ ನೀವು ಅರ್ಪಿಸಬೇಕಾಗತ್ತೆ. ಉದಾಹರಣೆಗೆ ನೀವು ಮೊದಲ ದಿನ ಗುಲಾಬಿಯನ್ನು ಅರ್ಪಿಸಿದ್ರಿ ಅಂತ ಹೇಳಿದ್ರೆ ದಿನಾ ಗುಲಾಬಿ ಹೂವನ್ನೇ ಇಡಬೇಕು. ಯಾವುದು ಕಲರನ್ನು ಮೊದಲನೇ ದಿನ ಅರ್ಪಿಸಿರ್ತೀರೋ ಕೊನೆ ದಿನದವರೆಗೂ ಅದೇ ಕಲರು ಮತ್ತು ಗುಲಾಬಿ ಹೂವನ್ನು ಅರ್ಪಿಸಬೇಕು. ನೀವು ಇರುವ ಸ್ಥಳದಲ್ಲಿ ನಿಮಗೆ ಯಾವ ಹೂವು ಸುಲಭವಾಗಿ ಸಿಗುತ್ತೋ 21 ದಿನಗಳವರೆಗೆ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಅದನ್ನು ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ನಾನು ಇಲ್ಲಿ ಕೆಂಪು ಗುಲಾಬಿಯನ್ನು ಅರ್ಪಿಸಿದ್ದೇನೆ. ದಿನಾ ಕೆಂಪು ಗುಲಾಬಿಯನ್ನೇ ಅರ್ಪಿಸ್ತೇನೆ. ನಿಮಗೆ ಶಾವಂತಿಗೆ ಹೂವು ಅಥವಾ ದಾಸವಾಳದ ಹೂವು ಯಾವುದು ಸಿಗುತ್ತೋ ಅದನ್ನು ಪ್ರತಿದಿನ ಒಂದೇ ತೆರನಾದ ಹೂವನ್ನು ನೀವು ವಿಘ್ನೇಶ್ವರನಿಗೆ ಅರ್ಪಿಸಿ ಪೂಜೆ ಮಾಡಬೇಕಾಗತ್ತೆ. ಹಾಗೂ 21 ಕಡಲೆಕಾಳುಗಳನ್ನು ನೆನೆಸಿ ಇಟ್ಕೊಳ್ಳಿ. ಪ್ರತಿದಿನ ಪೂಜೆಗೆ ಮುಂಚೆ ನೀವು ಕಡಲೆಕಾಳನ್ನು ನೆನೆಸಿ ಪೂಜೆ ಮಾಡುವಾಗ ನೀವು ಅದನ್ನು ನೀರಿನಿಂದ ತೆಗೆದುಬಿಟ್ಟು ವಿಘ್ನೇಶ್ವರನಿಗೆ ಅರ್ಪಣೆ ಮಾಡಿ ಅದನ್ನು ಪ್ರಸಾದ ರೂಪವಾಗಿ ಮನೆಯವರೆಲ್ಲ ಸ್ವೀಕರಿಸಿ. ಈ ವ್ರತವನ್ನು ಗಂಡಸರು ಹೆಂಗಸರು ಯಾರಾದರೂ ಮಾಡಬಹುದು, ಪುಟ್ಟ ಮಕ್ಕಳು ಕೂಡ ಮಾಡಬಹುದು. ಹೆಂಗಸರು ಮಾಡುವಾಗ ನೀವು ಪೀರಿಯಡ್ಸ್ ಆಗಿ ಕೊನೆ ದಿನ ತಲೆ ಸ್ನಾನ ಮಾಡ್ಕೊಳ್ತೀರಲ್ಲ, ಅವತ್ತಿನ ದಿನ ಇದನ್ನು ಪ್ರಾರಂಭ ಮಾಡಿ ಮುಂದಿನ ಪೀರಿಯಡ್ಸ್ ಬರೋ ಅಷ್ಟರಲ್ಲೇ ನಿಮಗೆ ಈ ವ್ರತ ಮುಗ್ದಿರಬೇಕು. 21ನೆಯ ದಿನ 21 ಕಡಲೆಕಾಳಿನ ಜೊತೆಗೆ ಹಣ್ಣು, ಕಾಯಿ ಮತ್ತು ಎಳ್ಳಿನ ಉಂಡೆಯನ್ನು ಮಾಡಿಕೊಂಡು ವಿಘ್ನೇಶ್ವರನಿಗೆ ಅರ್ಪಣೆ ಮಾಡಬೇಕು. ಉಂಡೆಗಳನ್ನು ನೀವು ಎಷ್ಟು ಬೇಕಾದರೂ ಮಾಡಿಕೊಳ್ಬಹುದು, ಇಷ್ಟೇ ಅಂತ ಏನೂ ಇಲ್ಲ. 21ನೆಯ ದಿನ ಮಾಮೂಲಿನಂತೆ ಕಡಲೆಕಾಳನ್ನು ಮನೆಯವರೆಲ್ಲ ಪ್ರಸಾದ ರೂಪವಾಗಿ ತಗೊಳ್ಳಿ. ಈ ಎಳ್ಳಿನ ಉಂಡೆಗಳನ್ನು ಮಾತ್ರ 8 ವರ್ಷದ ಒಳಗಿನ ಮಕ್ಕಳಿಗೆ ಕೊಟ್ಟು ನಂತರ ಈ ಉಂಡೆಗಳನ್ನು ಮನೆಯವರು ಪ್ರಸಾದವಾಗಿ ಸ್ವೀಕರಿಸಬೇಕಾಗತ್ತೆ. 21ನೆಯ ದಿನ ಪೂಜೆಯನ್ನು ಮಾಡಿ ಪ್ರಸಾದವನ್ನೆಲ್ಲ ಸ್ವೀಕರಿಸಿದ ನಂತರ ವಿಘ್ನೇಶ್ವರನನ್ನು ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದನ್ನು ಮುಳುಗಿಸಿ ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಅದು ಕರಗತ್ತೆ. ಕರಗಿದ ನಂತರ ಯಾವುದಾದ್ರೂ ಗಿಡದ ಕೆಳಗೆ ಅಥವಾ ಮರದ ಕೆಳಗೆ ಆ ನೀರನ್ನು ಹಾಕಿ. ಗಿಡ ಅಥವಾ ಮರ ನಿಮ್ಮಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ತುಳಸಿ ಕಟ್ಟೆನಲ್ಲಿ ಕೂಡ ಹಾಕ್ಬೋದು. ಗಣೇಶ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you.